ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷ, ನಮ್ಮ ಸರ್ಕಾರದ ಎಲ್ಲ ಸಚಿವರುಗಳು, ಶಾಸಕರುಗಳು, ಪಕ್ಷ ಒಂದು ಜವಾಬ್ದಾರಿ ನನಗೆ ಕೊಟ್ಟಿದೆ. ಹೆಸ್ಕಾಂ ಅಧ್ಯಕ್ಷನಾಗಿ ನೇಮಕ ಮಾಡಿ ಇವತ್ತು ನಾನು ಚಾರ್ಜ್ ತಗೊಂಡಿದ್ದೇನೆ. ಇವತ್ತು ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿ, ರೈತ ದೇಶದ ಬೆನ್ನೆಲುಬು ಅನ್ನುವಂಥದ್ದು ನಾವೆಲ್ಲ ಹೇಳ್ತೀವಿ. ಆದರೆ ನಮ್ಮ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡುವಂಥ ಕೆಲಸ ಮೊಟ್ಟ ಮೊದಲನೇ ಆದ್ಯತೆ ನಮ್ಮದು. ಜೊತೆಗೆ ಎಲ್ಲೆಲ್ಲಿ ಸೋರಿಕೆ ಇದೆ, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಅದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಎಲ್ಲ ಕೆಲಸ ಆಗಬೇಕಂದ್ರೆ ನಮ್ಮ ಅಧಿಕಾರಿಗಳ ಸಹಕಾರ ಭಾಳ ಮುಖ್ಯ. ಮೊದಲು ಅಧಿಕಾರಿಗಳ ಸಭೆ ಕರಿತೀನಿ. ಈ ಒಂದು ನಮ್ಮ ವ್ಯಾಪ್ತಿಯಲ್ಲಿ ಏನೇನು ಲೋಪಿದೆ, ಏನು ಆಗಬೇಕು, ಏನು ಮಾಡಿದ್ದಾರೆ, ಏನು ಮಾಡಬೇಕು ಅನ್ನೋಂಥದ್ದು ಪೂರ ತಿಳಿದುಕೊಂಡು ಮುಂದೆ ಅದಕ್ಕೆ ದಿನನಿತ್ಯ ನಾನು ಆ ಕಾರ್ಯದಲ್ಲಿ ತೊಡ್ಕೊತೇನೆ. 7 ಜಿಲ್ಲೆಯಲ್ಲಿ ಕೂಡ ನಾನು ಒಳ್ಳೆಯ ಕೆಲಸ ಮಾಡ್ತೇನೆ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ಜೊತೆ ಚರ್ಚೆ ಮಾಡ್ತೀನಿ. ಆ ಕ್ಷೇತ್ರದ ಶಾಸಕರು, ಆ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರ ಸಲಹೆ, ಸೂಚನೆ, ಮಾರ್ಗದರ್ಶನದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ನಾನು ಮಾಡ್ತೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಎಲ್ಲ ಸಚಿವರು, ನಮ್ಮ ನಾಯಕರಾದ BZ Zameer Ahmed ಸಾಹೇಬರು, ಸಲೀಂ ಅಹಮದ್ ಸಾಹೇಬರು, ನಸೀರ್ ಅಹಮದ್ ಸಾಹೇಬರು, ಜಾರಕಿಹೊಳಿ ಸಾಹೇಬರು, HK Patil ಸಾಹೇಬರು, ಎಲ್ಲರೂ, ಸಂತೋಷ್ ಲಾಡ್ ಅವರು ಎಲ್ಲರೂ ಒಂದು ದೊಡ್ಡ ಜವಾಬ್ದಾರಿ ಕೊಡಿಸಿದ್ದಾರೆ. ಈ ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿಭಾಯಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಅವರು ಇವತ್ತು ಹೆಸ್ಕಾಂ ಚೇರ್ಮನ್ ಆಗಿ ಚಾರ್ಜ್ ತಗೊಂಡಿದ್ದಾರೆ. ನಾನು ಮತ್ತು ಸಚಿವರಾದಂಥ ನಮ್ಮ ಪಕ್ಷದ ಮುಖಂಡರಾದಂಥ ಸತೀಶ್ ಅವರು ಬಂದಿದ್ದಾರೆ. ನಮ್ಮ CM political secretary ಆದ ನಸೀರ್ ಅಹಮದ್ ಸಾಹೇಬರು, ಮಾನ್ಯವರು, ಶಿವಾನಂದ್ ಪಾಟೀಲ್ ಅವರು ಬರ್ತಾರೆ. ಎಲ್ಲ ಅವ್ರ ಚಾರ್ಜ್ ಟೇಕಿಂಗ್ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದು ಆಶೀರ್ವಾದ ಮಾಡೋಕ್ಕೆ ಆಜಂಪೀರ್ ಖಾದ್ರಿಗೋಸ್ಕರ ಬಂದಿರೋದು. ಇವತ್ತು ಚಾರ್ಜ್ ತಗೊಂತಾರೆ ಆಜಂಪೀರ್ ಖಾದ್ರಿ ಅವರು.
ನೋಡಿ, ಖಾದ್ರಿನೂ ತ್ಯಾಗ ಮಾಡಿದ್ರು. ಅವ್ರು ತ್ಯಾಗ ಮಾಡಿದ್ದಕ್ಕೆ ಪಕ್ಷ ಅವರನ್ನ ಇವತ್ತು ಗಣನೆಗೆ ತೆಗೆದುಕೊಂಡು ಅವ್ರ ಜೊತೆ ಇರ್ಬೇಕಂತಕ್ಕಂಥ ಒಂದು ಯಶಸ್ವಿ ಪ್ರಯತ್ನ ಮಾಡಿದೆ, ಇರ್ತೀವಿ ಜೊತೆಗೆ. ಖಾದ್ರಿಯವರು ಬಂಡಾಯ ಎದ್ದಿದ್ರು, ಯಾವುದೇ ಮನುಷ್ಯನಿಗೆ ಆಸೆ ಇರೋದು ಸಹಜ. ಅವರು ಮೊದಲು ಶಾಸಕರಿದ್ರು, ಆಗ್ಬೇಕನ್ನೋ ಆಸೆ ಇತ್ತು. ಆದ್ರೆ ಒಂದ್ ಸರ್ತಿ ನಾವು ಪಠಾಣನ್ ನಿಲ್ಸಿದ್ಮೇಲೆ ಅವ್ರಿಗೂ ನ್ಯಾಯ ಕೊಡ್ಬೇಕಾದಂತ ಅನಿವಾರ್ಯತೆ ಇತ್ತು. ಮತ್ತು ಅವ್ರು ನಿಂತು ಸೋತಿರೋದ್ರಿಂದ ಅವ್ರಿಗೆ ಕೊಡ್ಬೇಕನ್ನುವಂಥ ಆದ್ಯತೆಯನ್ನ ಪರಿಗಣನೆಗೆ ಇಟ್ಕೊಂಡು ಇವತ್ತು ಎಲ್ಲ ಮುಸ್ಲಿಂ ಸಮಾಜದ ವರಿಷ್ಠರು ನಿರ್ಣಯ ತಗೊಂಡ್ಮೇಲೆ ಅದಕ್ಕೆ ನಾವು ತಲೆಬಾಗ್ಲೇಬೇಕಾಯ್ತು. ತಲೆಬಾಗಿ ಆ ನಿರ್ಣಯವನ್ನ ಇಬ್ಬರನ್ನು, ಪಠಾಣನ್ನು ಮತ್ತು ಖಾದ್ರಿ ಅವ್ರನ್ನು ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಜಮೀರ್ ಅವ್ರಿಗೆ, ನಾಸಿರ್ ಅವ್ರಿಗೆ, ಅವ್ರ ಸಮಾಜದವ್ರಿಗೂ ನಾನು ಕೃತಜ್ಞತೆಯನ್ನ ಹೇಳ್ತೀನಿ.
ಖಾದ್ರಿ ಸಾಹೇಬರು ನಮ್ಮ ನಾಯಕರು, ನಮ್ಮ ಗುರುಗಳು. ಸತತವಾಗಿ 23 ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಕೆಲಸ ಮಾಡ್ತಾ ಇದ್ರು.
ನನ್ನ ಚುನಾವಣೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಚುನಾವಣೆ ಮಾಡಿದರು. ಅದಕ್ಕಾಗಿ ನಾನು ಗೆದ್ದೆ. ಜೊತೆಗೆ ನಮ್ಮ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಕೊಟ್ಟ ಮಾತಿನಂತೆ, ಜಮೀರ್ ಅಹಮದ್ ಸಾಹೇಬರು, ಜಾರಕಿಹೊಳಿ ಸಾಹೇಬರು ಕೊಟ್ಟ ಮಾತಿನಂತೆ ಅವರಿಗೆ ಹೆಸ್ಕಾಂ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಿಜವಾಗಲೂ ನಮ್ಮ ಹಾವೇರಿ ಜಿಲ್ಲೆಗೆ ಜಾಕ್ಪಾಟ್ ಲಭ್ಯವಿದೆ ಅನ್ನೋಂಥ ಮಾತಿನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ನಾಯಕರಾದಂಥ ಖಾದ್ರಿ ಸಾಹೇಬರಿಗೆ ಏನು ಪಕ್ಷ ಇವತ್ತು ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದೆ, ನಾನು ನನ್ನ ಪರವಾಗಿ ಹಾಗೂ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತೇನೆ.
ನಮ್ಮ ಭಾಗಕ್ಕೆ ಶಿಗ್ಗಾಂವ್ ಉಪಚುನಾವಣೆ ಒಂದು ಐತಿಹಾಸಿಕ ತೀರ್ಪು ಅಂತ ನಾನು ಭಾವಿಸಿದ್ದೇನೆ. ಆ ಕ್ಷೇತ್ರದ ಜನತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು, ತತ್ವ ಸಿದ್ಧಾಂತಗಳನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಒಂದು ದೊಡ್ಡ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಆ ಗೆಲುವಿನಲ್ಲಿ ಹಿರಿಯ ಮುಖಂಡರು, ಮಾಜಿ ಶಾಸಕರಾದಂತಹ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರು ಬಹಳಷ್ಟು ಶ್ರಮಪಟ್ಟು ಗೆಲುವಿಗೆ ಸಹಕರಿಸಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ, ಕರ್ನಾಟಕ ಸರ್ಕಾರ ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರನ್ನ ಸಂಪುಟ ದರ್ಜೆ ಸಚಿವನ ಸ್ಥಾನಮಾನ ನೀಡುವ ಮೂಲಕ ಹುಬ್ಬಳ್ಳಿ ವಿದ್ಯುತ್ ಸಂಪರ್ಕ ಕಂಪನಿಯ ಅಧ್ಯಕ್ಷರಾಗಿ ಇವತ್ತು ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಅವರು ಪದಗ್ರಹಣವನ್ನು ಮಾಡಿದ್ದಾರೆ. ಒಂದು ಮಹತ್ವವಾದಂಥ ಜವಾಬ್ದಾರಿ, ಯಾಕಂದ್ರೆ ವಿದ್ಯುತ್ ಸಂಪರ್ಕ ಇವತ್ತು ರೈತರಿಗೆ ಒಂದು ದೊಡ್ಡ ಶಕ್ತಿ. ಏನೇನು ಕೆಲಸ ಕಾರ್ಯಗಳು ಆಗಬೇಕು, ಅವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇದು ಒಂದು ಒಳ್ಳೆ ಬೆಳವಣಿಗೆ ಆಗಿದೆ. ಅವ್ರನ್ನ ಈ ಸಂಸ್ಥೆಗೆ ಅಧ್ಯಕ್ಷನಾಗಿ ಮಾಡಿದ್ದು ತಮ್ಮ ಮೂಲಕ ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.